ನಮಸ್ತೆ ಎಲ್ರಿಗೂ, ಇದು oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, Syria ಅನ್ನೋ ಪುಟ್ಟ ದೇಶದ ಆಡಳಿತ ರಾತ್ರೋರಾತ್ರಿ ಮಕಾಡೆ ಮಲಗ್ಬಿಟ್ಟಿದೆ. ಇದಕ್ಕೆಲ್ಲ ಏನ್ ಕಾರಣ? ಅಲ್ಲಿ ಆದಂತಹ ಅಂತರ್ಯುದ್ಧ ಯಾವ ರೀತಿ ಎಫೆಕ್ಟ್ ಮಾಡ್ತು? ಸಿರಿಯಾದಲ್ಲಾಗ್ತಾ ಇರುವಂತಹ ಬೆಳವಣಿಗೆಗಳ ಹಿಂದೆ ಇರುವಂತಹ ಪ್ರಮುಖವಾದ ಕಾರಣಗಳೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ದಶಕಗಳ ಕಾಲ ಅಲ್ಲಿನ ಆಡಳಿತವನ್ನ ತನ್ನ ಹಿಡಿತದಲ್ಲೇ ಇಟ್ಕೊಂಡಿದ್ದ ಅಧ್ಯಕ್ಷ ಜನರ ಕೋಪಕ್ಕೆ ತುತ್ತಾಗೋ ಭಯದಲ್ಲಿ ಕೈಗೆ ಸಿಕ್ಕ ಖಾಸಗಿ ವಿಮಾನವನ್ನ ಹತ್ತಿ Russia ಗೆ ಎಸ್ಕೇಪ್ ಆಗ್ಬಿಟ್ಟಿದ್ದಾನೆ. ಒಂದ್ ಕಡೆ Israel, ಇನ್ನೊಂದ್ ಕಡೆ ಇರಾನ್, ಮತ್ತೊಂದ್ ಕಡೆ ಲೆಬನಾನ್, ಹಾಗೆ ಟರ್ಕಿ, ಇನ್ನೊಂದು ಕಡೆ ಸಮುದ್ರ. ಇಷ್ಟನ್ನ ಬೌಂಡ್ರಿಯಾಗಿ ಇಟ್ಕೊಂಡಿರೋ ಈ Syria ಇಸ್ಲಾಮಿಕ್ ಭಯೋತ್ಪಾದನೆಗೆ ಇನ್ನೊಂದು ಹೆಸರಾಗಿರೋ ಐಸಿಸ್ ಸಂಘಟನೆಗೆ ಒಂದ್ ಕಾಲದಲ್ಲಿ ನೆಲೆಯಾಗ್ಬಿಟ್ಟಿತ್ತು. ಜಗತ್ತನ್ನೇ ಒಂದ್ ರೀತಿ ಶೇಕ್ ಮಾಡಿದ್ದ ಇಸ್ಲಾಮಿಕ್ ಸ್ಟೇಟ್ ಆಫ್ Iraq ಹಾಗೆ Syria ಅನ್ನೋ ಹೆಸರಿನಲ್ಲಿರೋ Syria ಇದೆ. ಅಧ್ಯಕ್ಷ ಬಷರ್ ಅಲ್ ಅಸಾದ್ ವಿರುದ್ಧ ಭುಗಿಲೆದ್ದಿರೋ ಜನರ ಅಸಮಾಧಾನ ಹಾಗೆ ಭಯೋತ್ಪಾದಕ ಪಡೆಗಳ ಅಬ್ಬರದ ನಡುವೆ ಈಗ ರಾಜಧಾನಿ ಡಮಾಸ್ಕಸ್ ಬಂಡುಕೋರ ಪಡೆಗಳ ಕೈವಶ ಆಗ್ಬಿಟ್ಟಿದೆ. ಇದೇ ಸರಿಯಾದ ಟೈಮ್ ಅಂತ ಕಾಯ್ತಾ ಇದ್ದ ಅಮೆರಿಕದ ವಿಮಾನಗಳು ಈಗ ಐಸಿಸ್ ಭಯೋತ್ಪಾದಕರ ತಾಣಗಳ ಮೇಲೆ ಬಾಂಬ್ಗಳ ಸುರಿಮಳೆಗೈತಾ ಇದೆ. ಒಟ್ಟಾರೆ Syria ಈಗ ಬಾಣಲೆಯಿಂದ ಬೆಂಕಿಗೆ ಬಿದ್ದಂತ ಪರಿಸ್ಥಿತಿಯಲ್ಲಿದೆ. ಇಲ್ಲಿ ಯಾರ ವಿರುದ್ಧ ಯಾರ ಯುದ್ಧ ಅಂತ ನೋಡೋದಾದ್ರೆ, ಸಿರಿಯಾದ ಅಂತರ್ಯುದ್ಧದ ಇತಿಹಾಸ ತುಂಬಾನೇ ದೊಡ್ಡದು. ಅದರಲ್ಲೂ ದಶಕಗಳಿಂದ ಇಲ್ಲಿನ ಅಧಿಕಾರವನ್ನ ಬಷರ್ ಅಲ್ ಅಸಾದ್ ಕುಟುಂಬ ಅನುಭವಿಸ್ಕೊಂಡು ಬರ್ತಾ ಇದೆ. Russia ಹಾಗೆ ಇರಾನ್ ಬೆಂಬಲದಿಂದ 2000 ಇಸ್ವಿಯಲ್ಲಿ ಜುಲೈನಲ್ಲಿ ಬಷರ್ ಅಲ್ ಅಸಾದ್ ಅಧಿಕಾರಕ್ಕೆ ಬಂದಿದ್ದ. ಅನೇಕ ವರ್ಷಗಳಿಂದ ಸರ್ವಾಧಿಕಾರವನ್ನ ಮಾಡ್ತಾ ಇರೋ ಸಿರಿಯಾದಲ್ಲಿ ಪ್ರಜಾಪ್ರಭುತ್ವವೇ ಪಲಾಯನ ಮಾಡಿತ್ತು. ಮಿಲಿಟರಿಯ ನೆರವಿನಿಂದ ಬಷರ್ ಅಲ್ ಅಸಾದ್ ನಿರಂಕುಶ ಆಡಳಿತವನ್ನ ನಡೆಸ್ಕೊಂಡು ಬರ್ತಾ ಇದ್ದ. ಅರ್ಧ ಶತಮಾನ ಅಸಾದ್ ಕುಟುಂಬ ಸಿರಿಯಾವನ್ನ ತನ್ನ ಬಿಗಿ ಮುಷ್ಟಿಯಲ್ಲೇ ಇಟ್ಕೊಂಡಿತ್ತು. ಹಾಗೆ ಯಾರಾದ್ರೂ ಪ್ರತಿಭಟನೆ ಮಾಡಿದ್ರೆ ಅವರಿಗೆ ಸಾಮೂಹಿಕವಾದ ಸೆರೆವಾಸ ಶಿಕ್ಷೆ ಸಿಗ್ತಾ ಇತ್ತು. ಚಿತ್ರಹಿಂಸೆಗಳನ್ನ ಕೊಡ್ತಾ ಇದ್ರು. ನ್ಯಾಯಾಂಗ ಹತ್ಯೆಗಳು ನಡೀತಾ ಇದ್ವು. ಜನರ ವಿರುದ್ಧದ ದೌರ್ಜನ್ಯಗಳಂತೂ ಸಿಕ್ಕಾಪಟ್ಟೆ ನಡೆದು ಹೋದ್ವು. ಇನ್ನು 2011ರ ಅರಬ್ ಸ್ಪ್ರಿಂಗ್ ಟೈಮ್ನಲ್ಲೇ ಇಲ್ಲಿ ಸಿವಿಲ್ ವಾರ್ ಶುರುವಾಗ್ಬಿಟ್ಟಿತ್ತು. ಕೊನೆಗೂ ಅದು ಈ ದೇಶವನ್ನ ಧ್ವಂಸಗೊಳಿಸಿದ್ದಲ್ಲದೆ ಉಗ್ರಗಾಮಿ ಗುಂಪು ಐಸಿಸ್ಗೆ ಜಿಹಾದಿಗಳನ್ನ ಹುಟ್ಟು ಹಾಕೋ ಸ್ಥಳವಾಗಿ ಪರಿವರ್ತನೆಯಾಯಿತು. ಐಸಿಸ್ ಅನ್ನ ನಾಶ ಮಾಡೋದಕ್ಕೆ America ಸೇರಿದ ಹಾಗೆ ಮಿತ್ರ ಪಡೆಗಳು Syria ಹಾಗೆ Iraq ಮೇಲೆ ಅಟ್ಯಾಕ್ ಮಾಡಿದ್ವು. ಇದಂತೂ ಲಕ್ಷಾಂತರ ಮಂದಿಯ ನಿರಾಶ್ರಿತರನ್ನ ಸೃಷ್ಟಿ ಮಾಡಿಬಿಡ್ತು.
ದೇಶದ ನೆಮ್ಮದಿಯಂತೂ ನಾಶವಾಗಿ ಹೋಯಿತು. ಇನ್ನು ಬಷರ್ ಅಲ್ ಅಸಾದ್ ಆಡಳಿತದ ಬಗ್ಗೆ ಹೇಳಲೇಬೇಕು. ಈ Bashar al-Assad 5 ದಶಕಗಳಿಗೂ ಹೆಚ್ಚು ಕಾಲ ಸಿರಿಯಾದಲ್ಲಿ ಅಧಿಕಾರವನ್ನ ಅನುಭವಿಸಿದ್ದಂತಹ ನಿರಂಕುಶ ರಾಜವಂಶದ ಎರಡನೇ ತಲೆಮಾರಿನವನು. ಲಂಡನ್ನಲ್ಲಿ ಮೆಡಿಕಲ್ ಸ್ಟಡಿಯನ್ನ ಮಾಡಿ ನೇತ್ರಶಾಸ್ತ್ರಜ್ಞನಾಗಿದ್ದ. ಹಾಗೆ ಇವನ ತಂದೆ ಹಫೀಜ್ ಅಲ್ ಅಸಾದ್ 1970ರಲ್ಲಿ ಅಧಿಕಾರವನ್ನ ವಶಪಡಿಸಿಕೊಂಡ. ಬಾತ್ ಪಾರ್ಟಿಯನ್ನ ಮುನ್ನಡೆಸಿದ್ದ. ತಂದೆಯ ಮರಣ ಆದ್ಮೇಲೆ ಅಸಾದ್ ಅವಿರೋಧವಾಗಿ ಚುನಾವಣೆಯಲ್ಲಿ ಎಲೆಕ್ಟ್ ಆಗ್ತಾನೆ. ಅಲ್ಲಿಂದ 13 ವರ್ಷಗಳು ಅಂತರ್ಯುದ್ಧದ ಕಾಲ ಶುರುವಾಯಿತು ಅಂತ ಹೇಳ್ಬೋದು. ಯಾಕಂದ್ರೆ ಆತ ಹಾಗೆ ಆತನ ಪಡೆಗಳು ತೀವ್ರವಾದ ಮಾನವ ಹಕ್ಕುಗಳ ಉಲ್ಲಂಘನೆಯನ್ನ ಮಾಡ್ತು, ನಾಗರಿಕರ ವಿರುದ್ಧ ತೀವ್ರ ಕ್ರೌರ್ಯವನ್ನ ಮಾಡ್ತು ಅನ್ನೋ ಆರೋಪ ಇದೆ. ಹಸಿವನ್ನೇ ಯುದ್ಧದ ಅಸ್ತ್ರವನ್ನಾಗಿ ಬಳಸಿದ್ದು ವಿರೋಧಿಗಳ ಕಣ್ಮರೆ, ಅವರ ಹತ್ಯೆಗಳು, ಶಾಲೆಗಳು ಮತ್ತು ಆಸ್ಪತ್ರೆಗಳಂತಹ ನಾಗರಿಕ ಕಟ್ಟಡಗಳ ಮೇಲೆ ಬಾಂಬ್ ದಾಳಿಯನ್ನ ಮಾಡಿದ್ದ. ಇನ್ನು 2013ರಲ್ಲಿ ಫೌಟಾ ನಗರದಲ್ಲಿ ಸರಿನ್ ಗ್ಯಾಸ್ ದಾಳಿಯನ್ನ ಮಾಡಿ 1400ಕ್ಕೂ ಹೆಚ್ಚು ಜನರನ್ನ ಇವನ ಮಿಲಿಟರಿ ಕೊಂದಿತ್ತು. 2011ರಿಂದ 2015ರ ತನಕ ಸುಮಾರು 13,000 ಜನರನ್ನ ಸೈದ್ನಾಯ ಜೈಲ್ನಲ್ಲಿ ಕಾರಣ ಇಲ್ಲದೆ ಈತನ ಆಡಳಿತ ಗಲ್ಲಿಗೇರಿಸಿದೆ ಅಂತ ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ವರದಿ ಮಾಡಿದೆ. ಇದು ಅಸ್ಸಾದ್ನ ರಾಕ್ಷಸ ಪ್ರವೃತ್ತಿ ಎಷ್ಟು ಅನ್ನೋದಕ್ಕೆ ಸಾಕ್ಷಿಯಾಗಿ ನಿಲ್ಲುತ್ತೆ. ಇನ್ನು ಈಗಾಗಲೇ ರಾಜಧಾನಿಯಂತೂ ಬಂಡುಕೋರರ ಪಾಲಾಗ್ಬಿಟ್ಟಿದೆ. ಸದ್ಯ ಅಫ್ಘಾನಿಸ್ತಾನದಲ್ಲಾದ ಹಾಗೇನೆ ಇಲ್ಲೂ ಆಗಿದೆ ಅಂತ ಹೇಳ್ಬೋದು. ಬಂಡುಕೋರರು ಅರ್ಥಾತ್ ಭಯೋತ್ಪಾದಕರು ಅಸ್ಸಾದ್ ಸರ್ಕಾರವನ್ನ ಕೆಳಗೆ ಬೀಳಿಸಿದ್ದಾರೆ. ಬಂಡಾಯ ಹೋರಾಟಗಾರರು ರಾಜಧಾನಿ ಡಮಾಸ್ಕಸ್ ಅನ್ನ ವಿಮೋಚನೆಗೊಳಿಸಿದ್ದೀವಿ ಅಂತ ಸರ್ಕಾರಿ ಟಿವಿಯಲ್ಲೇ ಘೋಷಣೆ ಮಾಡ್ಕೊಂಡಿದ್ದಾರೆ. ದೇಶ ಬಿಟ್ಟು ಪಲಾಯನ ಮಾಡಿರೋ ಅಸ್ಸಾದ್ ಹಾಗೇನೆ ಆತನ ಫ್ಯಾಮಿಲಿ ಮೆಂಬರ್ಸ್ ಸದ್ಯಕ್ಕೆ Russia ಗೆ ಹೋಗಿದ್ದಾರೆ ಅನ್ನೋ ಸುದ್ದಿ ಇದೆ. ಆದರೆ Syria ಪ್ರಧಾನಿ ಮೊಹಮ್ಮದ್ ಗಾಜಿ ಅಲ್ ಜಲಾಲಿ ಮಾತ್ರ ರಾಜಧಾನಿಯಲ್ಲೇ ಉಳಿದುಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜನ ಸೆಲೆಕ್ಟ್ ಮಾಡುವಂತಹ ನಾಯಕರಿಗೆ ಬೆಂಬಲ ಕೊಡೋದಾಗಿ ಪ್ರಧಾನಿ ಜಲಾಲಿ ಅವರು ತಿಳಿಸಿದಾರಂತೆ. ಇನ್ನು ಇಲ್ಲಿ ಅಸಾದ್ ಜೊತೆಗೆ ಒಳ್ಳೆ ಸಂಬಂಧವನ್ನ ಇಟ್ಕೊಂಡಿದ್ದಂತಹ ಮಿತ್ರ ದೇಶಗಳು ಈತನ ನೆರವಿಗೆ ಬರಲಿಲ್ವಾ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಕ್ರಿಯೇಟ್ ಆಗುತ್ತೆ. ಅದಕ್ಕುತ್ತರ ಇಲ್ಲಿದೆ. ಸರ್ಕಾರ ಫೇಲ್ಯೂರ್ ಆಗಿರೋ ಟೈಮ್ ಅನ್ನ ನೋಡಿ ಬಂಡುಕೋರರು ದಾಳಿಯನ್ನ ಮಾಡಿದ್ರು. ಯಾಕಂದ್ರೆ ಅಸ್ಸಾದ್ನ ಪ್ರಮುಖ ಮಿತ್ರ ರಾಷ್ಟ್ರಗಳು ಈಗ ತಮ್ಮದೇ ಘರ್ಷಣೆಗಳಲ್ಲಿ ಹೆಚ್ಚು ತೊಡಗಿಕೊಂಡಿರೋದನ್ನ ನಾವು ನೋಡಬಹುದು. 2022ರಿಂದ ಉಕ್ರೇನ್ ಜೊತೆಗೆ Russia ಹೊಡೆದಾಟ ಮಾಡ್ಕೊಂಡು ಬರ್ತಾ ಇದೆ. ಅದು ಅದರ ಮಾನವ ಶಕ್ತಿ ಹಾಗೆ ಮಿಲಿಟರಿ ಸಂಪನ್ಮೂಲಗಳನ್ನ ಹೀರ್ಕೊಂಡ್ಬಿಟ್ಟಿದೆ. ಇನ್ನು ಪ್ರಮುಖ ಮಿತ್ರ ರಾಷ್ಟ್ರ ಸಿರಿಯಾಕ್ಕೆ ಕೆಲವೇ ಕೆಲವು ಜೆಟ್ಗಳು ಹಾಗೆ ಪಡೆಗಳನ್ನ ಕೊಟ್ಟಿದೆ. ಅದು ಸಾಕಾಗೋದಿಲ್ಲ. ಇನ್ನು ಇರಾನ್ ದೇಶ ಕಳೆದ ವರ್ಷದಿಂದ Israel ಜೊತೆ ಯುದ್ಧದಲ್ಲಿ ತೊಡಕೊಂಡಿದೆ. ಸೊ ಅದರ ಬಲ ಕೂಡ ಕಮ್ಮಿ ಆಗ್ತಾ ಇದೆ. ಇಸ್ರೇಲಿ ದಾಳಿಗಳಿಂದ ಅದರ ಮುಖ್ಯ ಪ್ರಾಕ್ಸಿ ಯೋಧರ ಪಡೆ ಹೆಜ್ಬುಲ್ಲಾ ನಾಶ ಆಗ್ಬಿಟ್ಟಿದೆ. ಇದೇ ಚಾನ್ಸ್ ಅನ್ನ ಬಂಡುಕೋರರು ಯುಟಿಲೈಸ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು.
ಇನ್ನು ಈ ಬಂಡುಕೋರರು ಯಾರು ಅನ್ನೋದು ಇಲ್ಲಿ ತುಂಬಾನೇ ಇಂಪಾರ್ಟೆಂಟ್. ಯಾಕಂದ್ರೆ ಸಿರಿಯಾದಲ್ಲಿ ಹೊಸ ಯುಗದ ಆರಂಭವನ್ನ ನಾವು ಘೋಷಣೆ ಮಾಡ್ಕೊಂಡಿದ್ದೀವಿ ಅಂತ ಬಂಡುಕೋರರ ಪಡೆಗಳ ನೇತೃತ್ವ ವಹಿಸಿರೋ ಹಯಾತ್ ತಹರೀರ್ ಅಲ್ ಶಾಮ್ ಬಣ ಹೇಳ್ಕೊಂಡಿದೆ. ಈ ಹಿಂದೆ ಅಸಾದ್ ವಿರೋಧಿ ಬಂಡಾಯಗಾರರಲ್ಲಿ ಒಗ್ಗಟ್ಟು ಇರಲಿಲ್ಲ. ಆದ್ರೆ ಈ ಸಲ ಎಲ್ಲರೂ ಕೂಡ ಒಗ್ಗಟ್ಟಾಗಿರೋ ಕಾರಣ ಬಂಡುಕೋರರ ಸಂಘಟನೆ ತುಂಬಾನೇ ಸ್ಟ್ರಾಂಗ್ ಆಯಿತು. ಸರ್ಕಾರ ಈಗಾಗಲೇ ಅಲ್ಲಿ ಪತನ ಆಗಿದೆ. 42 ವರ್ಷದ Abu Mohammed al Golani, Hayat Tahrir al Sham ಇನ್ನೂ ಅನೇಕ ಬಂಡುಕೋರ ಪಡೆಗಳ ನೇತೃತ್ವವನ್ನ ವಹಿಸಿಕೊಂಡಿದ್ದಾನೆ. ಹೀಗಿರುವಾಗ ಅಲ್ಲಿ ಈಗ ಸದ್ಯಕ್ಕೆ ಇರೋದ್ರಲ್ಲಿ ಅತ್ಯಂತ ಪವರ್ಫುಲ್ ಗುಂಪು ಅಂತಂದ್ರೆ ಅದು ಇವನದ್ದೇ. ಇನ್ನು ಸಿರಿಯಾದ ನಾಗರಿಕ ದಂಗೆಯ ಮುಖ್ಯ ಸೂತ್ರಧಾರ ಅಬು ಮೊಹಮ್ಮದ್ ಅಲ್ ಗೊಲಾನಿಯ HTS ಸಂಘಟನೆ ಈ ಹಿಂದೆ ಅಪಾಯಕಾರಿ ಭಯೋತ್ಪಾದಕ ಗುಂಪು ಅಲ್ ಖೈದಾ ಜೊತೆಗೆ ಗುರುತಿಸಿಕೊಂಡಿತ್ತು ಅನ್ನೋದು ಇಲ್ಲಿ ಗಮನಿಸಬೇಕು. ಜಿಹಾದಿಯಾಗಿದ್ದ ಅಬು ಮೊಹಮ್ಮದ್ ಅಲ್ ಗೊಲಾನಿ ಈಗ ರಾಷ್ಟ್ರ ನಿರ್ಮಾಣವನ್ನ ಪ್ರತಿಪಾದಿಸೋ ನಾಯಕನಾಗಿ ಹೊರಹೊಮ್ತಾ ಇದ್ದಾನೆ. ಬೇಸಿಕಲಿ ಅಲ್ ಖೈದಾದ ನುಸ್ರಾ ಫ್ರಂಟ್ನ ಭಾಗವಾಗಿದ್ದ HTS ಸಿರಿಯಾದ ವಾಯುವ್ಯ ಇಡ್ಲಿಬ್ ಪ್ರಾಂತ್ಯದಲ್ಲಿ ಕಂಟ್ರೋಲ್ ಇಟ್ಕೊಂಡಿತ್ತು. ಈ ಸಂಘಟನೆ ಸ್ಥಳೀಯ ಬುಡಕಟ್ಟುಗಳು ಹಾಗೆ ಸಮುದಾಯಗಳ ಬೆಂಬಲವನ್ನ ಪಡ್ಕೊಂಡು ಇನ್ನಷ್ಟು ಸ್ಟ್ರಾಂಗ್ ಆಗಿದೆ. ಇನ್ನು ಭಯೋತ್ಪಾದಕ ಏನಾದರೂ ಚೇಂಜ್ ಆದ್ನಾ ಅನ್ನೋ ಪ್ರಶ್ನೆ ಕೂಡ ಬರುತ್ತಲ್ವಾ? ಯಾಕಂದ್ರೆ ಇತ್ತೀಚೆಗೆ ಕೊಟ್ಟಂತ ಒಂದು ಇಂಟರ್ವ್ಯೂನಲ್ಲಿ ಆತ ಮಾತನಾಡಿದ್ದ. ಅಲ್ ಗೊಲಾನಿ ಸಿರಿಯಾವನ್ನ ಪುನರ್ ನಿರ್ಮಿಸೋ ಪ್ರಾಮುಖ್ಯತೆ ಬಗ್ಗೆ ಆತ ಮಾತನಾಡಿದ್ದ. ಬಷರ್ ಆಡಳಿತದ ಪತನ ಆದ ಮೇಲೆ ಈ ಸಂಘಟನೆಯನ್ನ ಬಿಡೋದಾಗಿ ಕೂಡ ಹೇಳ್ಕೊಂಡಿದ್ದ. ಸಿರಿಯಾದಲ್ಲಿನ ಒಬ್ಬ ವ್ಯಕ್ತಿಯ ನಾಯಕತ್ವ ಅಂತ್ಯವಾಗಬೇಕು ಅಂತ ಹೇಳ್ಕೊಂಡಿದ್ದ. 2016ರಲ್ಲಿ ಅಲ್ ಖೈದಾ ಜೊತೆಗಿನ ಸಂಬಂಧವನ್ನ ಕಡಿದುಕೊಂಡ ಅಲ್ ಗೊಲಾನಿ ತನ್ನ ಗುಂಪಿಗೆ ಜಬತ್ ಫತೇಹ್ ಅಲ್ ಶಾಮ್ ಮತ್ತು ನಂತರ ಹಯಾತ್ ತಹರೀರ್ ಅಲ್ ಶಾಮ್ ಅಂತ ರೀನೇಮ್ ಮಾಡಿದ್ದ. ಪ್ರಸ್ತುತ ಸಿರಿಯಾವನ್ನ ಹೊಸ ದಿಕ್ಕಿನಲ್ಲಿ ಸಾಗಿಸೋ ಮಹತ್ವಾಕಾಂಕ್ಷೆಯನ್ನ ಇಟ್ಕೊಂಡಿರೋ ಗೊಲಾನಿ ಹಿಂದಿನ ಹಿಂಸಾತ್ಮಕ ಸಿದ್ಧಾಂತಗಳಿಂದ ಸದ್ಯಕ್ಕೆ ದೂರ ಇದ್ದಾನೆ. ಆದ್ರೂ Syria ಛಿದ್ರ ಛಿದ್ರವಾಗಿರೋದ್ರಿಂದ ಹಾಗೆ ಅಂತಾರಾಷ್ಟ್ರೀಯ ಶಕ್ತಿಗಳು ಅದರ ಮೇಲೆ ಯಾವಾಗಲೂ ದಾಳಿ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರೋದ್ರಿಂದ ದೇಶದ ಭವಿಷ್ಯ ಹೇಗೆ ಅಂತ ಹೇಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಒಂದ್ ರೀತಿ ಅತಂತ್ರವಾಗಿದೆ, ಅನಿಶ್ಚಿತವಾಗಿದೆ ಅಂತ ಹೇಳ್ಬೋದು. ಇನ್ನು ಮುಂದೆ ಏನ್ ಹಾಗಾದ್ರೆ what next ಅಂತ ನೋಡೋದಾದ್ರೆ, ಅಸ್ಸಾದ್ನ ಮಿಲಿಟರಿಯನ್ನ ಈಗ ಬಂಡುಕೋರರ ಪಡೆಗಳು ಬಿಟ್ಟು ಹೋಗಿವೆ. ಆದ್ರೆ ಕ್ರೂರ ನಿರಂಕುಶಾಧಿಕಾರದಿಂದ ಬಳಲಿದ ಜನರಿಗೆ ಇದರ ಮುಂದಿನ ಹಂತ ಹೊಸ ಬೆಳಕಾಗುತ್ತಾ ಅಥವಾ ಇನ್ನೊಂದು ವಿಭಿನ್ನ ರೀತಿಯ ಆಡಳಿತ ಅಲ್ಲಿ ನಿರ್ಮಾಣ ಆಗುತ್ತಾ ಅಂತ ಹೇಳೋಕೆ ಕಷ್ಟ. ಯಾಕಂದ್ರೆ ಈಗಿನ ಬಂಡುಕೋರರಲ್ಲಿ ತೀವ್ರವಾದಿಗಳು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ. ಇದು ಸಂಪೂರ್ಣವಾಗಿ ಇಸ್ಲಾಮಿಕ್ ದೇಶವಾಗುತ್ತೆ ಅಂತ ಗೊಲಾನಿ ಹೇಳ್ಕೊಂಡಿದ್ದಾನೆ. ಅಂದ್ರೆ ಇಲ್ಲಿ ಪ್ರಜಾಪ್ರಭುತ್ವಕ್ಕೆ ಜಾಗ ಇಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಹಾಗೇನೆ ಸಿರಿಯಾದಲ್ಲಿರುವಂತಹ ಭಾರತೀಯರ ಮುಂದಿನ ಪಾಡೇನು ಅನ್ನೋದು ಕೂಡ ಒಂದು ರೀತಿ ಆತಂಕಕ್ಕೆ ಎಡೆ ಮಾಡಿಕೊಡುತ್ತೆ.
ಸಿರಿಯಾದಲ್ಲಿ ಈಗಾಗಲೇ ಪರಿಸ್ಥಿತಿಯಂತೂ ಸಿಕ್ಕಾಪಟ್ಟೆ ಹದಗೆಟ್ಟಿದೆ. ಹೀಗಿರುವಾಗ ಭಾರತ ಸರ್ಕಾರ ಕಳವಳ ವ್ಯಕ್ತಪಡಿಸ್ತಾ ಇದೆ. ಆದಷ್ಟು ಬೇಗ ಅಲ್ಲಿಂದ ವಾಪಸ್ ಆಗಿ ಅಂತ ಭಾರತೀಯ ವಿದೇಶಾಂಗ ಸಚಿವಾಲಯ ಭಾರತೀಯ ಪ್ರಜೆಗಳಿಗೆ ಸೂಚನೆಯನ್ನ ಕೊಡ್ತಾ ಇದೆ. ಸಿರಿಯಾದಲ್ಲಿರೋ ಭಾರತದ ನಾಗರಿಕರಿಗೆ ಎಚ್ಚರಿಕೆಯಿಂದ ಇರಬೇಕು, ಹಾಗೆ ಸುರಕ್ಷಿತ ನೆಲೆಗಳ ಬಳಿ ಇರಬೇಕು ಅಂತ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ಕೇಳ್ಕೊಂಡಿದೆ. ಅಲ್ಲಿರುವಂತಹ ಭಾರತೀಯರು ಕೂಡ ಒಂದು ರೀತಿ ಆತಂಕಕ್ಕೆ ಒಳಗಾಗಿದ್ದಾರೆ. ಮುಂದೆ ಏನಾಗಬಹುದು, ಯಾರು ನಮ್ಮ ಮೇಲೆ ಯುದ್ಧಕ್ಕೆ ಬರಬಹುದು, ನಮ್ಮ ಪರಿಸ್ಥಿತಿ ಅತಂತ್ರವಾಗಬಹುದು ಏನೋ ಅನ್ನೋ ಟೆನ್ಷನ್ ಜೊತೆಗೆ ಆ ಒಂದು ಆತಂಕದಲ್ಲಿ ಕಾಲ ಕಳೆಯೋ ಹಾಗಾಗಿದೆ. ಸೊ ವಾಪಸ್ ಬರ್ತಾರಾ ಭಾರತಕ್ಕೆ ಅಥವಾ ಅಲ್ಲೇ ನೆಲೆ ಕಟ್ಕೊಂಡಿರ್ತಾರಾ? ಸಾಕಷ್ಟು ಸವಾಲುಗಳಿದೆ ಅಲ್ಲಿ ಜೀವನ ಮಾಡಬೇಕು ಅಂತಂದ್ರೆ. ಒಟ್ನಲ್ಲಿ ಅಸಾದ್ ಸರ್ಕಾರ ಅಂತೂ ಪತನ ಆಗಿರೋದ್ರಿಂದ ಮುಂಬರುವ ಸರ್ಕಾರ ಅಲ್ಲಿನ ಪ್ರಜೆಗಳನ್ನ ಯಾವ ರೀತಿ ನಡೆಸ್ಕೊಳ್ಳುತ್ತೆ, ಈ ಹಿಂದೆ ಏನು ಕ್ರೌರ್ಯದ ಪರಿಸ್ಥಿತಿ, ಆ ಥರದೊಂದು ಆಡಳಿತ ನಡೀತಾ ಇತ್ತು, ಅದೇ ರೀತಿಯಾಗತ್ತಾ, ಕಂಪ್ಲೀಟ್ ಆಗಿ ಚೇಂಜ್ ಆಗುತ್ತಾ, ಕಾದು ನೋಡೋಣ.